ಮನೆಯಲ್ಲಿ ಪ್ರತಿನಿತ್ಯ ಗಂಡ ಹೆಂಡತಿ ನಡೆಯುವ ಕಲಹಕ್ಕೆ ಕೆಲವು ಕಾರಣಗಳು ಇದ್ದೇ ಇರುತ್ತವೆ. ಗಂಡ ಹೆಂಡತಿ ಕಲಹ ಯಾವಾಗಲೂ ಉಂಡು ಮಲಗುವ ತನಕ ಇರಬೇಕೇ ಹೊರತು ಅದು ಸಂಪೂರ್ಣವಾಗಿ ಮುಂದುವರಿಯಬಾರದು. ಈ ರೀತಿ ಮುಂದುವರೆದಲ್ಲಿ ಒಂದಲ್ಲ ಒಂದು ದಿನ ದಾಂಪತ್ಯ ಜೀವನ ಮುರಿದು ಬೀಳುವ ಸಾಧ್ಯತೆ ಇರುತ್ತದೆ. ಪರಸ್ಪರ ಪ್ರೀತಿ, ವಿಶ್ವಾಸ, ನಂಬಿಕೆಗಳು ಮತ್ತು ಕಷ್ಟ ಸುಖಗಳನ್ನು ಹಂಚಿಕೊಳ್ಳುವುದೇ ಗಂಡ ಹೆಂಡತಿ ಪತಿ ಪತ್ನಿಯರ ದೊಡ್ಡ ಕರ್ತವ್ಯವಾಗಿರುತ್ತದೆ. ಪತಿಯ ಕರ್ತವ್ಯವನ್ನು ತಾನು ಚೆನ್ನಾಗಿ ಮಾಡಿದಾಗಲೇ ತಾನೇ ಪತ್ನಿಗೆ ಅವನ ಮೇಲೆ ಗೌರವ, ಪ್ರೀತಿ ಎಲ್ಲವೂ ಬರುವುದು. ಹೀಗೆ ಮಾಡದೆ ಆತ ತನ್ನನ್ನು ತಾನು ಸಮರ್ಥಿಸಿಕೊಳ್ಳಲು ಹೆಂಡತಿಯನ್ನು ಒಡೆಯುವುದು, ಬೈಯುವುದು ಮಾಡಿದರೆ ಅವನು ಹೊರಗಡೆ ಎಷ್ಟೇ ದೊಡ್ಡ ವ್ಯಕ್ತಿಯಾಗಿದ್ದರೂ ಹೆಂಡತಿಯ ಮುಂದೆ ಗುಲಾಮನಂತೆ, ಭಿಕ್ಷುಕನಂತೆ, ದರಿದ್ರನಂತೆ, ಕೆಟ್ಟ ವ್ಯಕ್ತಿಯಂತೆ ಬಿಂಬಿತನಾಗುತ್ತಾನೆ ಹೊರತು ಯಾವುದೇ ಕಾರಣಕ್ಕೂ ಅವನ ಮೇಲೆ ಯಾವುದೇ ರೀತಿಯಾದಂತಹ ಕರುಣೆ, ಪ್ರೀತಿಯಾಗಲಿ ಯಾವುದು ಬರುವುದಿಲ್ಲ. ಇದರಿಂದ ಪರಿಹಾರವನ್ನು ಹೇಗೆ ಪಡೆದುಕೊಳ್ಳಬೇಕು? ಗಂಡ ಹೆಂಡತಿ ನಡುವೆ ಆಗುವ ಜಗಳ ಮುಕ್ತಿಯನ್ನು ಹೇಗೆ ತಡೆದುಕೊಳ್ಳಬೇಕು? ಪ್ರತಿಯೊಂದು ಮಾಹಿತಿಯನ್ನು ಇವತ್ತಿನ ವಿಡಿಯೋದಲ್ಲಿ ನಿಮಗೆ ತಿಳಿಸ್ಕೊಡ್ತೀವಿ. ಅದಕ್ಕಿಂತ ಮೊದಲು ನೀವಿನ್ನೂ ನಮ್ಮ Adrusta Dhare ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಮೊದಲು ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ, ದಿವ್ಯ ದರ್ಶನ ಕಾರ್ಯಕ್ರಮಕ್ಕೆ ಒಂದು ಲೈಕ್ ಮಾಡಿ. ನಾವು ಹಾಕುವ ಪ್ರತಿ ದೈವ ಮಾಹಿತಿಗಳು, ಸಮಸ್ಯೆಗಳ ಪರಿಹಾರ ಮಾಹಿತಿಗಳು ಉಚಿತವಾಗಿ ನಿಮ್ಮ ಮೊಬೈಲ್ಗೆ ಬಂದು ಲಭ್ಯವಾಗುತ್ತೆ. ಅದೃಷ್ಟ ಲಕ್ಷ್ಮಿ ಕಟಾಕ್ಷ ಯಂತ್ರನ ಮನೆಯಲ್ಲಿಟ್ಟು ಪ್ರತಿನಿತ್ಯ ಪೂಜೆ ಮಾಡಿ ಸಾಕು. ಎಷ್ಟೇ ಹಣಕಾಸಿನ ಸಮಸ್ಯೆ ಇದ್ದರೂ ಕೂಡ ಶಾಶ್ವತವಾಗಿ ಪರಿಹಾರ ಆಗುತ್ತೆ. ಕೀರ್ತಿ ಪ್ರಸಾದ್ ಗುರೂಜಿ ಅವರಿಗೆ ಒಂದು ಕರೆ ಮಾಡಿ ಕೇಳಿ ಪಡೆದುಕೊಳ್ಳಿ. ಇನ್ನು ಪತಿ ಪತ್ನಿಯರಲ್ಲಿ ನಡೆಯುವ ಜಗಳಗಳನ್ನು ತಾರಕಕ್ಕೆ ಏರಲು ಬಿಡಬಾರದು. ಒಂದು ವೇಳೆ ಈ ರೀತಿ ಬಿಡುವುದರಿಂದ ಹೆಂಡತಿಯ ಅಥವಾ ಗಂಡನಲ್ಲಿ ಆರೋಗ್ಯದ ವ್ಯತ್ಯಾಸಗಳು ಕಂಡುಬರುತ್ತದೆ. ಅನಾರೋಗ್ಯದ ಸಮಸ್ಯೆಗೆ ಇಬ್ಬರಲ್ಲೂ ಒಬ್ಬರು ತುತ್ತಾಗುವ ಸಾಧ್ಯತೆ ಇದ್ದೇ ಇರುತ್ತದೆ. ಇಬ್ಬರಲ್ಲಿ ಯಾರಾದರೂ ಒಬ್ಬರು ಕೂಲಾಗಲೇಬೇಕು, ಸಣ್ಣಗಾಗಲೇಬೇಕು. ಇಲ್ಲದಿದ್ದರೆ ಜಗಳ ವಿಪರೀತ ತಾರಕಕ್ಕೆ ಹೋಗಿಬಿಡುತ್ತದೆ. ಗಂಡ ಹೆಂಡತಿ ನಡುವೆ ಇರುವ ವೈಮನಸ್ಯಗಳು ಕಡಿಮೆ ಮಾಡಿಕೊಳ್ಳಬೇಕು ಅನ್ನುವುದಾದರೆ ಗಂಡ ಅಥವಾ ಹೆಂಡತಿ ಪ್ರೀತಿಯೇ ವಿಶ್ವಾಸ ಅನ್ನುವುದು ತೋರಿಸಲೇಬೇಕು. ದುಡಿಯುವ ಹೆಂಡತಿಗೆ ಯಾವ ಗಂಡಸು ಬೈಯುತ್ತಾನೆ, ಯಾವ ಗಂಡಸು ಒಡೆಯುತ್ತಾನೆ, ಯಾವ ಗಂಡಸು ಹಂಗಿಸುತ್ತಾನೆ, ಆ ಗಂಡಸು ಎಂದಿಗೂ ಉದ್ಧಾರವಾಗುವುದಿಲ್ಲ, ಅವನು ಹಾಳಾಗಿ ಬಿಡುತ್ತಾನೆ. ಆದ್ದರಿಂದ ದುಡಿಯುವ ಹೆಂಡತಿಯ ಹತ್ರ ಯಾವಾಗಲೂ ಚೆನ್ನಾಗಿರಬೇಕು, ಯಾವಾಗಲೂ ಪ್ರೀತಿಯಿಂದ ನಡ್ಕೋಬೇಕು. ತನ್ನ ಕಷ್ಟನ ಪ್ರೀತಿಯಿಂದ ಹೇಳ್ಕೋಬೇಕೇ ಹೊರತು ದರ್ಪದಿಂದ ಹೇಳಿಕೊಂಡರೆ ಅದು ಸಾಧ್ಯವಾಗುವುದೇ ಇಲ್ಲ. ಆ ವ್ಯಕ್ತಿ ಯಾವಾಗಲೂ ಹೆಂಡತಿಯ ಮುಂದೆ ತುಂಬ ಚಿಕ್ಕವನಾಗಿ ಕಾಣುತ್ತಾನೆ, ಅವನು ಕೂಡ ಎಂದಿಗೂ ಉದ್ಧಾರವಾಗುವುದಿಲ್ಲ. ದುಡಿಯುವ ಕೈಗಳಿಗೆ ನಿರಾಸೆ ಮಾಡುತ್ತಿದ್ದರೆ ಯಾವ ಗಂಡಸು ತಾನೇ ಉದ್ಧಾರ ಆಗ್ತಾನೆ ಹೇಳಿ? ಆದ್ದರಿಂದ ಕೆಲವು ನಿಯಮಗಳನ್ನು ಅನುಸರಿಸಬೇಕು. ಗಂಡ ಹೆಂಡತಿಯ ನಡುವೆ ಇಂತಹ ಜಗಳ ಕದನಗಳು ಬಂದಾಗ ಮೊದಲು ಮನೆಯ ಯಜಮಾನಿ ಅಥವಾ ಮನೆಯ ಯಜಮಾನ ಅಥವಾ ಗಂಡ ಹೆಂಡತಿ ಇಬ್ಬರೇ ಇದ್ದರೆ ಗಂಡ ಅಥವಾ ಹೆಂಡತಿ ಯಾರಾದರೂ ಪರವಾಗಿಲ್ಲ, ಚೀಟಿಯ ಮೇಲೆ ಗಂಡನ ಹೆಸರು ಅಥವಾ ಹೆಂಡತಿಯ ಹೆಸರನ್ನು ಬರೆಯಬೇಕು. ಈ ರೀತಿ ಬರೆದ ಮೇಲೆ ಯಾವ ಕಾರಣಕ್ಕೋಸ್ಕರ ಅವರು ಜಗಳ ಆಡ್ತಿದ್ದಾರೆ ಆ ಕಾರಣನ ಅದರಲ್ಲಿ ಬರಿಬೇಕು. ಅದೆಲ್ಲ ಬರೆದಾದ ತಕ್ಷಣ ಪಚ್ಚೆ ಕರ್ಪೂರದೊಂದಿಗೆ ಲವಂಗಗಳನ್ನು ಸುಡುವಾಗ ಆ ಕಾಗದವನ್ನು ಸಹ ಅಗ್ನಿಸ್ಪರ್ಶ ಮಾಡಬೇಕು. ಅದು ಬೂದಿ ಆಗುವವರೆಗೂ ಮನೆ ದೇವರನ್ನು ಬೇಡಿಕೊಂಡು ಇವತ್ತು ಆಡುತ್ತಿರುವ ಜಗಳಕ್ಕೆ ಕಾರಣಗಳೆಲ್ಲ ಹೇಳಿ ಆ ಕಾರಣ ಸಂಪೂರ್ಣ ನಿವಾರಣೆ ಆಗಬೇಕು ಎಂದು ಭಕ್ತಿಯಿಂದ ಬೇಡಿಕೊಳ್ಳಿ. ಅದು ಬೂದಿ ಆಗುವವರೆಗೂ ನೀವು ಬೇಡಿಕೊಂಡಿದ್ದೆ ಆದಲ್ಲಿ ಖಂಡಿತವಾಗಿಯೂ ಗಂಡ ಹೆಂಡತಿ ನಡುವೆ ನಡೆಯುವ ಜಗಳಗಳು ಆ ಕ್ಷಣದಲ್ಲಿ ಪರಿಹಾರ ಆಗೇ ಆಗುತ್ತದೆ. ಅದು ಶಾಶ್ವತವಾಗಿ ಗಂಡ ಹೆಂಡತಿಯ ವೈಮನಸ್ಯ ಒಬ್ರಿಗೊಬ್ಬರು ಆಗ ಬರ್ತಾ ಇಲ್ಲ ಅನ್ನೋದಾದರೆ ಯಾವುದಕ್ಕೂ ಯೋಚಿಸದೆ ಪ್ರಧಾನ ತಾಂತ್ರಿಕ್ ಕೀರ್ತಿ ಪ್ರಸಾದ್ ಗುರೂಜಿ ಅವರಿಗೆ ಒಂದೇ ಒಂದು ಫೋನ್ ಕರೆ ಮಾಡಿ ಸಂಪರ್ಕಿಸಿ ನೋಡಿ. ಗಂಡ ಹೆಂಡತಿ ನಡುವೆ ಜಗಳಗಳೆಲ್ಲ ಮುಗಿದು ಅನ್ಯೋನ್ಯತೆಯಿಂದ ಜೀವನ ಮಾಡುವಂತೆ ಮಾಡಿಕೊಡುತ್ತಾರೆ. ಅದು ಉಚಿತವಾಗಿ ಸಮಸ್ಯೆಗಳನ್ನೆಲ್ಲ ಪರಿಹಾರ ಮಾಡ್ತಾರೆ ಅಂತ ಹೇಳ್ತಾ ನಾಳೆ ಮತ್ತೊಂದು ಮಾಹಿತಿಯೊಂದಿಗೆ ನಿಮ್ಮನ್ನು ಭೇಟಿ ಮಾಡ್ತೀನಿ. ಧನ್ಯವಾದ.